ಹ್ಯಾಪಿ ಬರ್ಡೇ ಅಪ್ಪ.
ಮೊದಲೇ ಇವಳು ಪೆಕ್ರು, ಇವಾಗ ತಿಕ್ಲು, ಏನು ಮಾಡೋಕ್ಕಾಗತ್ತೆ?
ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಸಾಂಗ್ ಡೆಡಿಕೇಟ್ ಮಾಡ್ತೀರಾ ಇಲ್ವಾ?
ನೀನ್ ಸೀರಿಯಸ್ ಆಗಿ ಕೇಳಿದ್ರೆ ನಂಗೆ ಕೈಲಿ ಆಗಲ್ಲ.
ಏ ಅಲ್ಲಿ ಫೋಟೋ. ಪೆಟ್ರೋಲ್ ಲೀಕೇಜ್, ಇಲಿ ಕಚ್ಬಿಟ್ಟಿದೆ.
ಶಬಾಷ್.
ಮೂಳೆ ಇಲ್ಲ ಬಳುಕೋ.
ಹೇಳು ಮಮ್ಮಿ.
ಚಿಕನ್ ತಗೊಳಕ್ ಬಂದಿದೀವಿ ಗೈಸ್.
ನಂಗೆ ನಾಚಿಕೆ ಆಗತ್ತೆ.
ಅಲ್ಲಿ ದೇವಸ್ಥಾನ. ಗೈಸ್, ಈ ಫೋಟೋದಲ್ಲಿರೋರು ಯಾರು ಗೊತ್ತಾ? ಟಡನ್ ton. Hi guys, welcome back to my YouTube channel. ಇವತ್ತು ಇಷ್ಟೊತ್ತು ರಾತ್ರಿಲಿ ಯಾಕೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ, ನಾಳೆ ಅಂದರೆ ಜಾನ್ ಟ್ವೆಂಟಿ ಸಿಕ್ಸ್ತ್ ನಮ್ಮ ಅಪ್ಪನ ಬರ್ತಡೇ, ರಿಪಬ್ಲಿಕ್ ಡೇ ದಿನ. ಎಲ್ ಆ್ಯಂಡ್ ಎಲ್ಲರಿಗೂ ಅಡ್ವಾನ್ಸ್ ಹ್ಯಾಪಿ ರಿಪಬ್ಲಿಕ್ ಡೇ. ಇವತ್ತು ನೈಟು ಚಿಕ್ಕದಾಗಿ ಕೇಕ್ ಕಟ್ ಮಾಡೋಣ ಅಂದ್ಕೊಂಡಿದ್ದೀವಿ. ಅಕ್ಕ, ಅಣ್ಣ, ಚಿಕ್ಕಪ್ಪ, ಚಿಕ್ಕಮ್ಮ, ಅತ್ತೆ, ಅಣ್ಣ ಎಲ್ಲರೂ ಬರ್ತಾ ಇದ್ದಾರೆ. ಅಣ್ಣನ ಜೊತೆಗೆ ಇವತ್ತು ವ್ಲಾಗ್ ಮಾಡ್ತಾ ಇರೋರು ನನ್ನ ತಂಗಿ. ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀವಿ, ಕೇಕ್ ಕಟ್ ಮಾಡ್ತೀವಿ ಟ್ವೆಲ್ಗೆ. ಹೆಂಗಿರುತ್ತೆ ಏನೋ ತೋರಿಸ್ತೀನಿ ಬನ್ನಿ. ಬಂದಿರೋದೇ ಒಂದಕ್ಕೆ, ಮಾಡ್ತಾ ಇರೋದೇ ಒಂದು.
ಅದು
ಇದಾ?
ಹ್ಮ್.
ಇದೆಲ್ಲ ಕಡ್ಡಿ ಕಡ್ಡಿ. ಏ ಹೆಂಗಿದ್ದೀನಿ ಗೈಸ್, ಕಮೆಂಟ್ ಮಾಡಿ.
ನನ್ ಕೇಳು, ಮೊದ್ಲೇ ಇವಳು ಪೆಕ್ರು, ಇವಾಗ ತಿಕ್ಲು, ಏನು ಮಾಡೋಕ್ಕಾಗತ್ತೆ?
ಅವ್ರು ಸ್ವಲ್ಪ ನಟ್ಲೂಸು, ಅವ್ರು ಸ್ವಲ್ಪ ಹಂಗೆ ಗೈಸ್, ಅಡ್ಜಸ್ಟ್ ಮಾಡ್ತಾರೆ.
ಕೊಡೋದಾಗಿ ನಂದು ಹಂಗೆ. ದಿವ್ಯಾ, ನಾನು ಸೀರಿಯಸ್ ಆಗಿ ಹೊಡೆದಾಕ್ಬಿಡ್ತೀನಿ. ಏನ್ ಅನ್ಕೊಂಡಿದ್ಯಾ?
ಹೊರ ಆಗ್ತಾ ಬಂತು ಟೈಮು. ವೆಜ್ ಪಫ್ಸೇ ಬೇಕು ಅಂತ ಊರ್ ಸುತ್ತಿಸ್ತವ್ರೆ. ಬನ್ನಿ ಹೋಗಿ ನೋಡೋಣ. ಆಯ್ತಾ ಇಲ್ಲ? ಮೂರನೇ ಬೇಕ್ರಿ ಗೈಸ್. ಆಯ್ತಾ?
ಕೊಡ್ಸೋರು ನೀವಲ್ವಾ?
ಆಯ್ತಾ ವೆಜ್?
ಹಿಂಗೆ ಹಿಂಗೆ ಬೀಳ್ತವೆ.
Egg puffs, egg puffs.
egg ತಿನ್ನಲ್ವಂತವ್ರು.
ಎಗ್ಗಿಲ್ಲ, ವೆಜ್ಜು ನಂಗೆ.
Veg veg ಇಲ್ಲ, ಎಗ್ ಪಫ್ಸ್ ಇರೋದು.
ಇಲ್ಲೂ ವೆಜ್ ಇಲ್ಲ. ಯಾಕೆ ತಿಂತಾರೆ ನೋಡೋಣ, ನಾವ್ ಹೇಗ್ ತಿಂತೀವಿ. ಟ್ವೆಲ್ ಓ ಕ್ಲಾಕ್ ಆಯ್ತು ಗೈಸ್, ಬರ್ಡೇ ಸ್ಟಾರ್ಟ್ ಆಯ್ತು. ಹ್ಯಾಪಿ ಬರ್ಡೇ ಅಪ್ಪ.
Thank you, thank you, thank you, thank you very
Happy birthday uncle.
okay.
much. ಎಲ್ರಿಗೂ ಒಳ್ಳೇದು ಮಾಡಲಿ.
Happy birthday, happy birthday.
ನಾವು ಯಾಕೆ ನಾವು
ನಮ್ಮ ಅಣ್ಣನಾಗ ಒಂದು ಕೇಕ್ ಕಟ್ ಮಾಡಿಸ್ತಿದ್ದೆ ಅದು.
ಎಷ್ಟು ವರ್ಷನಪ್ಪ ನಿಂಗೆ?
ಫಿಫ್ಟಿ ಟು.
ಐವತ್ತೆಂಟು.
ಐವತ್ತೆರಡು ವರ್ಷ. Happy birthday to you, happy birthday to you, Happy birthday to you ಅಪ್ಪ, happy birthday to you, God bless you papa.
ದೇವರು ಒಳ್ಳೇದು ಮಾಡಲಿ ನಿಮ್ಮೆಲ್ಲರಿಗೂ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ಏಯ್, ಅಲ್ಲಿ ಫೋಟೋ.
ಉಲ್ಲಾಸದ ಶುಭ ದಿನವೇ, ಸಂತೋಷವೇ ಉಡುಗೊರೆಯೋ.
ಲೋಕದ ಸುಖವೆಲ್ಲ ನಿನಗಾಗಿ ಮುಡಿಪಿರಲಿ, ಇರುವಂತ ನೂರು ಕಹಿ ಇರಲಿರಲಿ ನನಗಾಗಿ, ಕಾಯುವೆನು ಕೊನೆವರೆಗೂ ಕಣ್ಣಾಗಿ. ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ, ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ.
ಹೇಳು ಮಮ್ಮಿ. ಹೇಳ್ತೀನಿ ಅಂತ ನಾನು ಕೊಟ್ಟಿದ್ದೀನಿ.
ಹಾಂ, ಹೇಳುವ.
ಫೋಟೋ ಕೊಡ್ತೀಯಾ? ಫೋಟೋ ತೆಗಿ ಬರ್ದಂಗೆ.
ಹ್ಞೂ, thank you, thank you.
ನಿದ್ದೆ ಮಾಡ್ತಿರಲ್ಲ.
ಎಲ್ಲ ಬರ್ಡೇ ಮುಗಿಸ್ಕೊಂಡು ಮನೆಗೆ ಹೊರಟ್ರು ಗೈಸ್. ಬಾಯ್ ಪೋಯ್, ಬಾಯ್.
ಬಾಯ್ ಬಾಯ್. ಇವಾಗ ನಮ್ದು ಒಂದ್ ಬರ್ತದೆ.
ನಾವಿಷ್ಟೇ ಆಗೋದ್ವಿ ಇವಾಗ. ಎಲ್ಲ ಬೆಳಗ್ಗೆ ಟೆಂಪಲ್ಗೆ ಹೋಗ್ತೀವಿ, ಬೆಳಗ್ಗೆ ಸಿಗ್ತೀವಿ.
ಸರಿ, ಬೆಳಿಗ್ಗೆ ಬರ್ತೀನಿ ನಾನು.
ಅಷ್ಟೇ ಗೈಸ್, ಬೆಳಗ್ಗೆ ಟೆಂಪಲ್ಗೆ ಹೋಗುವಾಗ ಸಿಗ್ತೀನಿ. ಎಲ್ಲರಿಗೂ good night. Good morning guys, welcome back.
ಅಲ್ಲೇ ಇತ್ತು.
ನಾವು ಇವಾಗ ಟೆಂಪಲ್ಗೆ ರೆಡಿ ಆಗಾಯಿತು. ಮನೇಲೂ ಎಲ್ಲರೂ ರೆಡಿ ಆಗಿದ್ದಾರೆ, ನಮ್ಮದೇ ಲೇಟ್ ಆಯಿತು. ರಾತ್ರಿ ಮಲಗಿದ್ದು ಲೇಟಾಗಿಂದ ಇವಾಗ ಎದ್ದಿದ್ದು ಲೇಟ್ ಆಯಿತು.
ಚಿನ್ನ, ವಿಡಿಯೋ ಮಾಡ್ತಾ ಇದೀಯ ನೀನು?
ಅದಕ್ಕೆ ಟೆಂಪಲಾಗಿ ಲೇಟಾಗಿ ಹೊರಟ್ವಿ. ಹಿಂಗೆ ರೆಡಿ ಆಗಿದ್ದೀವಿ. ಈಚೆ ಎಲ್ಲ ಏನು ಮಾಡ್ತಾರೆ ತೋರಿಸ್ತೀನಿ ಬನ್ನಿ. ನಮ್ಮ ಅಕ್ಕ ಬಂದಿದ್ದಾರೆ.
ತಗೊಳ್ಳಿ.
ಹಾಯ್.
ಹಾಯ್.
ಟೆಂಪಲ್ಗೆ ಹೊರಟ್ವಿ. ಏನೋ ಕಾರ್ ಪ್ರಾಬ್ಲಮ್ ಆಗಿದೆಯಂತೆ ಗೈಸ್, ಕರೆಕ್ಟಾಗಿ ಕಾಣ್ತಾ ಇದ್ದೀನಿ.
ಹ್ಮ್ ನೋಡಿ, ಇಲ್ಲಿ ಕಾಣಿಸ್ತಾ ಇಲ್ಲ ತಾನೆ?
ಏನೋ ಕಾರು ಪೆಟ್ರೋಲ್ ಲೀಕ್ ಆಗ್ತಾ ಇದೆಯಂತೆ, ಚೆಕ್ ಮಾಡ್ತಾ ಇದ್ದಾರೆ ಈಚೆ.
ಆಚೆ ಬಿಸಿಲಿಗೆ ಹೆಂಗ್ ಕಾಣಿಸ್ತೈತೆ ಗೊತ್ತಾ?
ನಾವು ರೆಡಿ ಆಗಾಯಿತು.
ನಂಗೆ ಇಲ್ಲಿ ಏನು ಕಾಣಿಸ್ತಾ ಇಲ್ಲ.
ಇವರು ಅದು ಕಾಣಿಸ್ತೈತೆ ಇದು ಕಾಣಿಸ್ತೈತೆ ಅಂದ್ಕೊಂಡು ನೋಡ್ತಾ
ಲೈಟ್ ಮಾತ್ರ ಕಾಣ್ತಿರೋದು. ಹ್ಮ್
ನಮ್ಮಮ್ಮ. ಯಾಕೆ ನಿಧಾನಕ್ಕೆ ಬಾ.
ದಿವ್ಯಾ ಕ್ರೀಮ್ ಹಾಕ್ಬೇಕು ತಾನೆ?
ನಾಗು ರೆಡಿ, ಇವರು ರೆಡಿ. ಈಚೆ ಏನು ಮಾಡ್ತಾ ಇದ್ದಾರೆ ತೋರಿಸ್ತೀನಿ ಬನ್ನಿ. ಟಡನ್ ಟನ್ ಟಡನ್ ಟನ್.
ಏನಾಯ್ತು?
ಬೈಕಲ್ಲಿ ಹೋಗ್ಬೇಕು.
ಕಾರ್ ಏನಾಯ್ತು?
ಒಳಗಡೆಯಿಂದ ಟಾರ್ಚ್ ಟಾರ್ಚ್.
ಪೆಟ್ರೋಲ್ ಲೀಕೇಜ್, ಇಲಿ ಕಚ್ಬಿಟ್ಟಿದೆ.
ಶಬಾಷ್.
ಇಲ್ಲಿ ಅಲ್ಲ ಯಜ್ಞ
ಹ್ಞೂ, ಹೆಗಣ ಹೆಗಣ.
ಯಾಕಣ್ಣ ಮತ್ತಿವಾಗ ಕಾರಲ್ಲಿ ಹೋಗಕ್ಕಾಗಲ್ವಾ?
ಯಾ ಒರೆಸ್ಕೊಂಬರ. ಗೊತ್ತಿಲ್ಲ, ನೋಡ್ಬೇಕು. ಕಾರಲ್ಲಿ ಹೋಗೋಕ್ಕಾಗಲ್ಲ, ನಾನು ಹೋಗ್ತೀವಿ ಅನ್ನೋದೇ ಡೌಟು.
ನನಗೆ ಕಾರ್ ಇಷ್ಟ ಇರ್ಲಿಲ್ಲ, ಅದಕ್ಕೆ ಕಾರ್ ಈ ಥರ ಆಗಿದೆ. ನಾವು ಗಾಡೀಲಿ ಹೋಗ್ತೀವಿ.
ಅಲ್ಲೇನು ಸುಯ್ಯಕ್ ಬರ್ತದೆ ನೋಡ, ಇಂಜಿನ್
ನೋಡೋಣ.
ಓಕೆ ಗೈಸ್, ನೋಡೋಣ ಯಾವ್ದ್ರಲ್ಲಿ ಹೋಗ್ತೀವಿ.
ಕಟ್ಟಾಗಿತ್ತು ಅನ್ಸುತ್ತೆ ಮೋಸ್ಟ್ಲಿ.
ಏಯ್,
ಇವಾಗ ಹೆಂಗೆ ಹೋಗೋದು ಗೊತ್ತಿಲ್ಲ, ಎಲ್ಲ ಕೂತಿದ್ದೀವಿ.
ಟೂ ವೀಲರಲ್ಲಿ ಹೋಗೋಣ, ಟೂ ವೀಲರ್.
ಬಾರೆ.
ಟೂ ವೀಲರಲ್ಲಿ ಹೋಗ್ಬೇಕು, ಬಟ್ ಚೆಕ್ ಮಾಡ್ಸೋಣ ಅಂತ ಗ್ಯಾರೇಜ್ಗೆ ಹೋಗಿದ್ದಾರೆ, ಕರ್ಕೊಂಡು ಬರಕ್ಕೆ ಹೋಗಿದ್ದಾರೆ.
ಏಯ್,
ಕರ್ಕೊಂಬಂದರೆ ಕಾರು, ಇಲ್ವಾ ಟೂ ವೀಲರ್, ಇಲ್ಲಾಂದರೆ ಸಂಜೆಗೆ ದೇವಸ್ಥಾನ.
this song is dedicated to you Divya, Miss Divya. This is for you.
ಹೇಳಿ ಹೋಗಿ. ಹಾಂ,
Lovely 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 lovely, ಮೂಳೆ ಇಲ್ಲ ಬಳ್ಕೋ.
ಆಮೇಲೆ
ಇಲ್ಲ, ಫಸ್ಟ್ ಲೈನ್ ಏನದು ಇದು?
ನೋಡಲ್ಲ ಅವಳು.
ನೋಡಲ್ಲವಳು ಲವಲಿ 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 ಲವಲಿ.
ಯಾರಿಗಿದ್ ಡೆಡಿಕೇಟು?
ದಿವ್ಯಾ ನಿನಗೆ.
ಹ್ಞೂ
ಮೂಳೆ ಇಲ್ಲ ಬಳ್ಕೋ ಮೈಲೆ, ಗಾಗ್ರ ಚೂಡಿ ಜ- ಹಾ, ಗಾಗ್ರ ಜೀನ್ಸು, ಗಾಗ್ರ ಚೂಡಿ.
ಗೈಸ್, ಸಾಂಗಲ್ಲಿ ಏನಾದರೂ ಮಿಸ್ಟೇಕ್ ಇದ್ರೆ ಅಡ್ಜಸ್ಟ್ ಮಾಡ್ಕೊಡಿ. ಪ ನಮ್ಮ ಅಣ್ಣ ಅವಾಗ ಅವಾಗ ಹಿಂಗೆ ಸ್ವಲ್ಪ
ಸಾಂಗ್ ಡೆಡಿಕೇಟ್ ಮಾಡಿ ನನಗೆ ಅಂತ ಕೇಳ್ತಾ ಇದ್ದೆ.
ಮಾಡಿಬಿಡೋಣ ಹೋಗ್ಲಿ.
ಸಾಂಗ್ ಡೆಡಿಕೇಟ್ ಮಾಡ್ಲಾ?
ಹ್ಞೂ
ಎಸ್,
ಇದೊಂದು ಸೀರಿಯಲ್ ಸಾಂಗು.
ಹ್ಞೂ
ಓಕೆ.
ಏ ಅಷ್ಟೇ. ಇವಳ್ಯಾರೋ ಇಲ್ಲಿ ಬೀದಿ ತಂದು ನಿಲ್ಲಿಸ್ಬಿಟ್ಲೆಲ್ಲೋ.
ನಾನು ಸೀರಿಯಸ್ ಆಗಿ ಕೇಳ್ತಾ ಇದ್ದೀನಿ, ಸಾಂಗ್ ಡೆಡಿಕೇಟ್ ಮಾಡ್ತೀರಾ ಇಲ್ವಾ?
ನೀನ್ ಸೀರಿಯಸ್ ಆಗಿ ಕೇಳಿದ್ರೆ ನನ್ ಕೈಲಿ ಆಗಲ್ಲ.
ಬೇಗ.
ಸುಮ್ ಸುಮ್ನೆ ಹೊಡೆದಾಕ್ಬಿಡ್ತೀನಿ. ನಂಗೆ ನಾಚಿಕೆ ಆಗತ್ತೆ.
ಅಣ್ಣ, ನಿಮ್ಮ ಹೆಂಡ್ತಿಗೆ ಒಂದು ಸಾಂಗ್ ಡೆಡಿಕೇಟ್ ಮಾಡಿ.
ನನ್ನ ಹೆಂಡ್ತಿಗೆ ಒಂದು ಸಾಂಗ್ ಡೆಡಿಕೇಟ್ ಮಾಡ್ಲಾ?
ಹಾಂ,
ಇವಳ್ಯಾರೋ ಶಿವನೇ ತಲೆ ಕೆಡಿಸಿದೆ ಗಿರನೇ, ದೋಚಿದಳು ಹೃದಯ ಎದುರಿಗೆ ಬಂದೊಡನೆ.
ಆಮೇಲೆ
ಅಷ್ಟೇ ಗೊತ್ತಿರೋದು ನನಗೆ.
ಹೆಂಗಿತ್ತು? ಏನಾದರೂ ನೀನು ಹೇಳು,
ಸ್ಪೀಚ್ಲೆಸ್.
ನೀನೊಂದು ಸಾಂಗ್ ಡೆಡಿಕೇಟ್ ಮಾಡು.
ಹ್ಮ್ ಆಮೇಲೆ
ಅಷ್ಟೇ. ಸೌಮ್ಯ ಟಾಪಲ್ಲಿ ಬಂದ್ಬಿಡ್ತಾಳೆ ಡೆಡಿಕೇಟ್ ಮಾಡೋಕ್ಕೆ.
ಚೈತ್ರಂಗೆ.
ಚೈತ್ರನ್ನ ಬಿಂಕದ ಸಿಂಗಾರಿ ಮೈಡೊಂಕಿನ ವೈಯಾರಿ.
ಚಿಕನ್ ತಗೊಳಕ್ ಬಂದಿದೀವಿ ಗೈಸ್. ನಮ್ಮ ಹಳೇ ಮನೆ ಮೇಲ್ಗಡೆ, ನಾವು ಕೆಳಗಡೆ ಬಂದು ನಮ್ಮ ಅಂಕಲ್ ಹತ್ರ, ಇವ್ರು ನಮ್ಮ ಅಂಕಲ್, ಕೋಳಿ ಅಂಕಲ್, ಇವ್ರು ನಮ್ಮಪ್ಪ, ಅದವ್ರ ಮಗ. ಚಿಕನ್ ತಗೊಳಕ್ ಬಂದಿದೀವಿ. ಚಿಕನ್ ತಗೊಂಡು ಮನೆಗೆ ಹೋಗಿ ಮಾಡಿ ತಿನ್ನೋದು. ದೇವಸ್ಥಾನಕ್ಕೆ ಇನ್ನೂ ಹೋಗಿಲ್ಲ, ಅಡುಗೆ ಮಾಡಿಟ್ಟು ಹೋಗ್ತೀವಿ. ಆಮೇಲೆ ಬಂದು ದೇವಸ್ಥಾನಕ್ಕೆ ಹೋಗಿ ಬಂದು ಚಿಕನ್ ತಿನ್ನೋದು ಅಷ್ಟು. ನೋಡಿ ಗೈಸ್, ಮಾನ್ಸ. ಹಾಯ್ ಲಚ್ಚಿ, ಹಾಯ್ ಮಾಡೋ, ಹಾಯ್. ಅವ್ರ ಮಗಳು ಬಾ ಮನೆಗೆ, ಸಂಜೆ ಕೇಕ್ ಕಟ್ ಮಾಡ್ತೀವಿ. ಆ ಅವಳನ್ನು ಕರ್ಕೊಂಬ. ಬಾಯ್, ಬರ್ತೀಯ ಮನೆಗೆ? ಚಿಚ್ಚಿ ಕೊಡ್ತೀನಿ ಬಾ. ಚಿಚ್ಚಿ ಚಿಚ್ಚಿ ಬಾಯ್.
ನನ್ನ ಜನ
ಏನ್ ಮಾಡ್ದಪ್ಪ?
Thanks ಮಗಳೇ. ಇನ್ನೇನು ಹಾಕ್ಬೇಕು?
ನನ್ನ ಸ್ಟೇಟಸ್ನ ನೋಡ್ಕೊಂಡು ನಾನು ಇಲ್ಲೇ ಕೂತಿದ್ದೀನಿ, ನನಗೆ ಹೇಳಕ್ಕಾಗದೆ ವಾಟ್ಸಪ್ಪಲ್ಲಿ ಮೆಸೇಜ್ ಕಳಿಸ್ತವ್ರೆ ಗೈಸ್.
ನೀನು ಅಲ್ಲೇ ಕೂತಿದ್ಯಾ, ಡೈರೆಕ್ಟ್ ಆಗಿ ವಿಶ್ ಮಾಡಕ್ ಆಗ್ದಿರ ವಾಟ್ಸಪ್ ಅಲ್ಲಿ ಯಾಕೆ ಸ್ಟೇಟಸ್ ಹಾಕೊಂಡೆ?
ಅಲೋ, ನಾನು ಡೈರೆಕ್ಟಾಗಿ ವಿಶ್ ಮಾಡಿದ್ದೀನಿ,
ಅವರು thanks ಮಗಳೇ ಅಂತ ಹೇಳಿದ್ರಲ್ಲ,
ನನಗೆಲ್ಲ ಹೇಳಿದ್ರು.
ನೀನು ಆ ಗೋಡೆ ಮೇಲಿರೋ ಅಲ್ಲಿಗೆ ಹೇಳಿದ್ರ?
ಇವ್ರ ಸ್ಟೇಟಸ್ ನೋಡೋ ತನಕ
ಯಾರು ಸ್ಟೇಟಸ್ ಹಾಕಿಲ್ಲ.
ಸೌಮ್ಯನ್ ಒಂದ್ ನೋಡಿ, ಸೌಮ್ಯನ್ರಲ್ಲಿ ನನ್ನ ಫೋಟೋ ನೋಡಿ,
ಎಷ್ಟು ಜನ.
thank you ಹಾಕಿ ನೋಡಿರಿ, ನಾನು ಆಗಲೂ ಹಾಕಿದ್ದೀನಿ.
ಓ ಕಲರ್ ಕಲರ್ ಹಾರ್ಟು ಪೋಯ್ ನಿನಗೆ. ಗೈಸ್, ಈ ಫೋಟೋದಲ್ಲಿರೋರು ಯಾರು ಗೊತ್ತಾ? ಟಡನ್ ಟನ್. ಅಣ್ಣ ತೋರಿಸ್ದೆ ಬಿಡೋಣ.
ಆಯ್ತಾ?
ಅವರೇ ಗೈಸ್ ಹೇಳಿದ್ದು, ನಾನು ಹಿಂಗೆ ಮಾಡ್ತೀನಿ ಹಿಂಗೆ ತೋರ್ಸು ಅಂದ್ರೆ, ಅದಕ್ಕೆ ಲಾಗ್ ಮಾಡಿದೆ. ಕೇಕ್ ತಗೊಳಕ್ ಬಂದಿದೀವಿ guys. Cake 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 ತೋರ್ಸ್ಲೇ ಇಲ್ಲ ಅವ್ರು ಕರೆಕ್ಟಾಗಿ. ಕೇಕ್ ಇದು ಇವ್ರದ್ದು, ಗಂಡ ಹೆಂಡ್ತಿದು.
ನಾನು ನಾನು
ಆಯ್ತು, ಎಷ್ಟು ದಿನ ಆದ್ಮೇಲೆ ಚಾಕೋಲವ ನೋಡ್ತಾ ಇದ್ದೀನಿ ಗೈಸ್. ನಮ್ಮ ಅಣ್ಣ ಕೊಡ್ಸ್ತಾವ್ರೆ ಇವ್ರಿಗೆ ಎಗ್ ಪಪ್ಸ್. ನಿನ್ನೆ ಇವ್ರು ಎಗ್ ಪಪ್ಸ್ ತಿಂದಿಲ್ಲ, ಅದಕ್ಕೆ ಇವತ್ತು. ಗೈಸ್, ನಮ್ಮ ಅಣ್ಣ ನಿದ್ದೆ ಮಾಡ್ತಾ ಇದ್ರು. ನಾವು ನಮ್ಮ ಅತ್ತೆ ಮನೆಗೆ ಹೋಗಿದ್ವಿ ಅಂದ್ಬಿಟ್ಟು ನಿದ್ದೆಗಣ್ಣಲ್ಲಿ ಹಂಗೆ ಚಪ್ಪಲಿ ಹಾಕೊಳ್ದೆ ಎದ್ದು ಬಂದ್ಬಿಟ್ಟವ್ರೆ.
ನಾನು ಇದ್ದೇ ಇರಲ್ಲ, ನಾನು ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೋಗ್ಬೇಕು.
ಅಣ್ಣ ಚಪ್ಪಲಿ ಅಲ್ಲಣ್ಣ, ಹನಿ ಕೇಕ್ ಕೊಡ್ಸಿ, ಸಾರಿ ಏನಿದು ಚಾಕೋಲವ ಕೊಡ್ಸಿದ್ದಾರೆ ಅಣ್ಣ, thanks. ಅಯ್ಯೋ Thanks guys.
ಚಾಕೊಲವನ್ನ ಹನಿ ಕೇಕ್ ಹೋಲಿಸ್ತವಳೆ.
Finally ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲಿ ದೇವಸ್ಥಾನ ಮನೆ ಹತ್ರ ಇರೋ ದೇವಸ್ಥಾನಕ್ಕೆ ಬಂದ್ವಿ. ಸಾಂಗ್ ಇದೆ, ಕೇಳಿಸಲ್ಲ ಅಂದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಒಳಗೋಗಿ ಬರ್ತೀವಿ. ಇಷ್ಟು ಜನ, ಇವಳೊಬ್ಳು. ಹೋಗಿ ಬರ್ತೀವಿ ಗೈಸ್. ಒಳಗೆ ಹೋಗ್ತಾ ಇದೀವಿ ಗೈಸ್.
ಅವತ್ ಚೆನ್ನಾಗಿದೆ.
ಫೋಟೋ ಹೊಡೆಯಂಗಿಲ್ಲ ಮಗಳೇ.
ಅಲ್ಲಿ ನೋಡಿ ಹಂಗಿಲ್ಲ, ಇಲ್ಲಿ ನೋಡಿ.
ಹಾಯ್.
ಆಯ್ತಪ್ಪ.
ಹಾಯ್ ಪಾಪಿ. ಅವ್ರ ಹಾಯ್ ಪಾಪ, ನೀವು ಹಾಯ್ ಪಾಪ.
ನಮ್ಮಣ್ಣ ತೆಂಗಿನಕಾಯಿ ಹೊಡ್ಕೊಬರಕ್ಕೆ ಹೋಗಿದ್ದಾನೆ. ಬಂದಿದ ತಕ್ಷಣ ಒಳಗೋಗಿ ಪೂಜೆ ಮಾಡಿಸಿ ಮನೆಗೆ.
ಹೌದು, ನನ್ನ ತಾತ ಅಂತ ತೋರ್ಸು.
ಅಲ್ಲ, ಉಳ್ಕೊಂಡೆ ಗಾಡಿ ಬಾರಿ ಈ ಈ ಇದು ಬಿಡಲ್ಲ ಈ ರೋಡು.
ವಿಡಿಯೋ ವಿಡಿಯೋ ಅದು ಮಾತಾಡು.
ಹ್ಞೂ,
ಪ್ರಿಯಾ,
ಏನು ಮಾತಾಡೋದು?
ಟೈಮ್ ಆಯ್ತು ಬಾರಮ್ಮ, ಹೋಗಿ ಮಲ್ಕೊಬೇಕು.
ಪ್ರಸಾದ ದರ್ಶನ ಆಯ್ತು,
ನಿಮ್ಮಿಬ್ಬರಿಗೆ
ನೀನೇ ಕೊಡ್ತೇನೆ
ಪೂಜೆ ಮುಗಿಸ್ಕೊಂಡು ಬಂದಿದ್ದೀವಿ, ಈಚೆ ಕೂತಿದ್ದೀವಿ.
ಊರಂಕ ಶಂಕರ
ನಮ್ಮ ಅಪ್ಪನ ಬರ್ತಡೇ ಮುಗೀತು.
ಅಂಕಲ್ ಮಕ್ಕಳ ಜೊತೆ ಕರ್ಕೊಂಡು.
ಬನ್ನಿ.
ಮನೆಗೆ ಹೋಗಿ ಕೇಕ್ ಕಟ್ ಮಾಡ್ತೀವಿ, ತೋರಿಸ್ತೀವಿ ಬನ್ನಿ. ಸೊ ಹಾಯ್ ಗಾಯ್ಸ್, ಇವತ್ತಿಗೆ ನಮ್ಮ ಅಪ್ಪನ ಬರ್ಡೇ ಮುಗೀತು. ಎಲ್ಲರೂ ಬಂದರು, ಊಟ ಮಾಡ್ಕೊಂಡು ಕೇಕ್ ಕಟ್ ಮಾಡಿ ಸಿಂಪಲ್ಲಾಗಿ ನಮ್ಮ ಮನೇಲಿ ಯಾವಾಗೂ ಇಷ್ಟೇ ಮಾಡೋದು, ಹಂಗೆ ಪ್ರತಿ ವರ್ಷ ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ಅದೇ ಥರ ಮುಗೀತು, ಎಲ್ಲರೂ ಹೊರಟರು. ಫೈನಲಿ ನನ್ನ ಜೊತೆ ಇಬ್ಬರಿದ್ದಾರೆ.
ಹ್ಮ್ ನಾವ್ ಮಾತ್ರ ದೆವ್ಗಳ ತರ ಕೂತಿದೀವಿ.
ಯಾರಿದ್ದಾರೆ ಅಂತ ಗೊತ್ತಾ? ಇಲ್ಲಿ
Hi hi, welcome to Divya vlog.
Welcome ಅಲ್ಲ, ಇದು ಎಂಡ್ ಮಾಡ್ತಾ ಇದ್ದೀನಿ ನಾನು ಇವಾಗ. Welcome ಹೇಳ್ತಾ ಇದೀಯ.
ನನಗಿದು ಹೊಸ್ದು, ಸೊ ಅದಕ್ಕೆ welcome ಮಾಡ್ತಿದ್ದೀನಿ.
ಹ್ಞೂ, ಫಸ್ಟ್ ಟೈಮ್ ನನ್ನ ಲಾಗಲ್ಲಿ ಫಸ್ಟ್ ಟೈಮ್ ಕಾಣ್ತಾ ಇದ್ದಾರೆ ಇಬ್ಬರು.
ಎಸ್,
ಇವಳ ಅಕ್ಕ, ಇವಳ ತಂಗಿ. ಅವರಮ್ಮ ಒಳಗಡೆ ಅವರಮ್ಮ ಒಳಗಡೆ ಮೀ ಮೀಟಿಂಗ್ ಮಾಡ್ತಾ
ಆಮೇಲೆ ಕನ್ಫ್ಯೂಸ್ ಆಗಬೇಡಿ.
ನಾನು ಅಕ್ಕ, ಇವಳು ತಂಗಿ ಗೈಸ್.
ಇದ್ರು. ಇಲ್ಲ, ಉಲ್ಟಾ ಉಲ್ಟಾ. ಓಕೆ, ಏನಾದರೂ ಹೇಳ್ತೀರಾ?
ಬರ್ಡೇ ಸೆಲೆಬ್ರೇಷನ್ ತುಂಬ ಚೆನ್ನಾಗಿತ್ತು.
ಹಾಂ, ಆಮೇಲೆ
ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ after long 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 long
long long
Long time.
long ಒಂದು ಏನು ಹಬ್ಬ ಬಂದು ಒಂದು ಏಳು ವರ್ಷ ಆಗಿತ್ತೇನೋ ಅನ್ಸುತ್ತೆ.
ಅದು ಗೊತ್ತಾಗಲ್ಲ ಬಿಡಿ ಯಾರಿಗೂ ಹೇಳಿದ್ರೆ, ನಮ್ಮಿಬ್ರಿಗೆ ಮಾತ್ರ ಗೊತ್ತು. ಏಳು ವರ್ಷ.
ಹಾಂ, ಸಿಕ್ಸ್ ಟು ಸೆವೆನ್ ಅಲ್ವಾ?
ಹ್ಞೂ, ಆಗಿದೆ.
ಸೊ ಸೆವೆನ್ ಆಗಿತ್ತು. So long back
ಎಲ್ಲ ಅದು ಎಲ್ಲರೂ ಅಪ್ಪ ಅಮ್ಮ ಎಲ್ಲರೂ ಒಪ್- ಒಟ್ಟಿಗೆ ಇದ್ದು ಇಷ್ಟು ತುಂಬ ವರ್ಷ ಆದಮೇಲೆ ಇವತ್ತಿರೋದು.
ಅದಕ್ಕೆ ದೇವ್ಗಳ ಥರ ನಾವಿಬ್ಬರೇ ಕೂತಿದೀವಿ.
ರೋಡಲ್ಲಿ ಗೈಸ್ ಯಾರೂ ಇಲ್ಲ, ಯಾರೂ ಇಲ್ಲ, ಖಾಲಿ ಖಾಲಿ ಕುತ್ಕೊಂಡಿದ್ದೀವಿ. ಈಚೆ ಬಂದು ಊಟ ಆಯಿತು, ವಾಕಿಂಗ್ ಮಾಡಬೇಕಲ್ಲ. ಇವ್ರದ್ದಾಯ್ತಷ್ಟೇ, ನಾನಿನ್ನೂ ಊಟ ಮಾಡಿಲ್ಲ.
ಹ್ಮ್ ಅವಳಿನ್ನೂ ಊಟ ಮಾಡಿಲ್ಲ.
ಮಾಡ್ತೀನಿ.
ಇನ್ನು ದೇವ್ರ ಥರ ನಿಂತವಳೆ, ಏನ್ ಮಾಡ್ತಾಳೋ ಗೊತ್ತಿಲ್ಲ.
ನೀನು ನೈನಾ ಏನು ಹೇಳ್ತೀಯ?
ಆಲ್ the best, ಹಿಂಗೆ ಚೆನ್ನಾಗಿ ಬೆಳಿ.
ಏ ನಡಿ ಹೋಗೋಣ, ಲೇಟ್ ಆಯ್ತು ಯಾಕೆ? So finally Divya, all the best for your YouTube channel.
hmm. Thank you, thank you.
ಒಳ್ಳೆ ಸಕ್ಸಸ್ ಬರಲಿ. ಇದೇ ರೀತಿ ಯೂಟ್ಯೂಬಲ್ಲಿ ಇನ್ನೂ ಒಳ್ಳೆ ಒಳ್ಳೆ ವ್ಯೂಸ್ ಹೋಗಿ.
Thank you. ಇನ್ನೂ ಏನು ಹೋಗಿಲ್ಲ.
ಒನ್ ಮಿಲಿಯನ್ ಹೋಗ್ಬಿಡ್ಲಿ.
ಎಲ್ಲರೂ ಸಪೋರ್ಟ್ ಮಾಡಬೇಕು, ಇನ್ನೂ ತುಂಬ ತುಂಬ ಸಪೋರ್ಟ್ ಮಾಡಬೇಕು ನನಗೆ.
ಎಲ್ಲರೂ ಎಲ್ಲರೂ ನಮ್ಮ ದಿವ್ಯಂಗೆ ಸಪೋರ್ಟ್ ಮಾಡಿ.
ಎಲ್ಲರೂ ಹಂಗೆ ಸಪೋರ್ಟ್ ಮಾಡಿ. ಹ್ಞೂ ಮೇಲೆ End ಮಾಡಿಬಿಡಿ ನೀವೇ.
All the best Divya.
ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Because ಅವಳು ರೀಲ್ಸ್ ಮಾಡ್ತಾಳೆ, ಅದಕ್ಕೆ ಗೊತ್ತು ಕ್ಲೀನಾಗಿ.
ನೀನು ಹೇಳು.
ಹಂಗೆ ನನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಏನದು? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ಮಾಡಿ.
ಅಷ್ಟೇ ಗಾಯ್ಸ್.
ಪೇಜ್ನ ಫಾಲೋ ಮಾಡಿ.
ನನ್ನ ಪೇಜ್ ನನ್ನ ಪೇಜ್ ಪೇಜ್ ನೇಮ್ ಹೇಳು.
ಶ್ರೀ ಅಂತ.
ಓ, ಇವಳು ಇನ್ಸ್ಟಾ I D ಹೇಳ್ತಾಳೆ ಗಾಯ್ಸ್. ನಾನು ನನ್ನ ಚಾನಲ್ ಹೇಳ್ತಾವಳೆ ಅನ್ಕೊಂಡೆ. ಇವಳು insta I D I D ಹೇಳ್ತಾ ಇದ್ದಾಳೆ. ಶ್ರೀ ಅಂತೆ. ಸರ್ಚ್ ಮಾಡಿ, ಸಿಕ್ಕರೆ ಫಾಲೋ ಮಾಡಿ, ಸಿಕ್ಕಿಲ್ಲ ಅಂದರೆ ಬಿಟ್ಬಿಡಿ ಹೋಗ್ಲಿ. ಅಷ್ಟೇ ಗಾಯ್ಸ್.
ಎಮೋಷನ್.
ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಇವತ್ತಿನ ವ್ಲಾಗ್ ಇಷ್ಟೇ.
Bye bye bye
ಬಾಯ್.
Bye bye.